ಆಮೇಲೆ ಸರ್, ಹಿಮಾಚಲ್ ಮತ್ತೆ ಕರ್ನಾಟಕ ಎರಡೇ ಕಡೆ ಕಾಂಗ್ರೆಸ್ ಇರೋದು. ಹಿಮಾಚಲ್ ಪ್ರದೇಶನ ಕಾಂಗ್ರೆಸ್ ಸರ್ಕಾರನ ಟಾರ್ಗೆಟ್, ತೆಲಂಗಾಣ ಬಿಡಿ ಸರ್, ಮೆಜಾರಿಟಿ ಇದೆ.
ತೆಲಂಗಾಣ ಒಂದಿದೆಯಲ್ಲ, ತೆಲಂಗಾಣ.
ನಾನು ಹೇಳ್ತಾ ಇರೋದು ಹಿಮಾಚಲ್ನ ಟಾರ್ಗೆಟ್ ಮಾಡಿದ್ದಾರೆ. ನೆಕ್ಸ್ಟ್ ಏನಾದರೂ ಮತ್ತೆ ಕಾಂಗ್ರೆಸ್ ರೂಲ್ ಸ್ಟೇಟ್ಸ್ಗೆ ಕರ್ನಾಟಕ ಇಲ್ಲ ತೆಲಂಗಾಣ ಏನಾದರೂ ಈ ಥರ ಥ್ರೆಟ್
ಇಲ್ಲ, ಬಿಜೆಪಿಯವರು ಯಾವಾಗಲೂ ಕರ್ನಾಟಕದಲ್ಲಿ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದೇ ಇಲ್ಲ ಅವರು. 2008 ಇರ್ಬೋದು, 2018 ಇರ್ಬೋದು, ಎಲ್ಲ ಕಾಲದಲ್ಲೂ ಕೂಡ ಆಪರೇಷನ್ ಕಮಲ ಮಾಡಿನೇ ಬಂದಿರೋದು ಅಧಿಕಾರಕ್ಕೆ. ಜನರ ಆಶೀರ್ವಾದ ಎಲ್ಲಿ ಪಡ್ಕೊಂಡಿದ್ದರು? 2013ಕ್ಕಿಂತ ಜಾಸ್ತಿ ಅಲ್ಲ, 213ಕ್ಕಿಂತ 113ಕ್ಕಿಂತ ಜಾಸ್ತಿ ಎಲ್ಲಿ ಗೆದ್ದಿದ್ದರು ಅವರು? 2008ರಲ್ಲಿ 110 ಗೆದ್ದಿದ್ದರು. 2018ರಲ್ಲಿ 100 ಗೆದ್ದಿದ್ರು. 100,
ಸರ್, ಮೊನ್ನೆ ವಿಧಾನಸೌಧ ಘಟನೆಗೆ ಸಂಬಂಧಪಟ್ಟಂತೆ
103ಅಲ್ಲ, 100.
ಸರ್, ಏನಾದರೂ ಥ್ರೆಟ್ ನಿಮ್ಗೇನಾದರೂ ಆ ಥರ ಥ್ರೆಟ್ ಕಾಣಿಸ್ತಾ ಇದೆ ಸರ್ ಇಲ್ಲಿ ಸೌತಲ್ಲಿರೋ ಕಾಂಗ್ರೆಸ್ ಸರ್ಕಾರ?
ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ಪ್ರಯತ್ನ ಮಾಡ್ತಾರೆ. ಬಟ್ ನಮ್ಮ MLAಗಳು ಯಾರೂ ಕೂಡ ಅದಕ್ಕೆ ಅವರ ಆಸೆ ಆಮಿಷಗಳಿಗೆ ಬಲಿಯಾಗಲ್ಲ.
136 ಇದ್ರು ಟ್ರೈ ಮಾಡ್ತಾ ಇದಾರೆ ಸರ್ ಅಂತ.
ಅವ್ರೀಗ
ಎಕ್ಸ್ಪರ್ಟ್ಸ್ ಆಗ್ಬಿಟ್ಟಿದ್ದಾರೆ,
50,000, 50 ಕೋಟಿ ಆಫರ್ ಮಾಡ್ತಾರೆ.
ಮಾಡ್ತಾ ಇದ್ದಾರೆ ಸರ್.